ಎಲ್ಲವೋ ಹೇಡಿ ರಾವಣ, ರಾಮಚಂದ್ರನೊಡನೆ ಯುದ್ಧ ಮಾಡಲು ಹೆದರಿ ಇಲ್ಲಿ ಬಂದು ಹೋಮ ಮಾಡುತ್ತಿರುವೆಯೋ? ಏಳು, ವೀರನೆಂದು ಹೊಗಳಿಕೊಳ್ಳುವ ನೀನು ವೀರನಾಗಿ ಹೋರಾಡು. ಏಳು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲವೋ ರಾವಣ, ಅಡ್ಡದಾರಿಯನ್ನು ಹಿಡಿದು ಪ್ರಾಣ ರಕ್ಷಿಸಿಕೊಳ್ಳುವ ವ್ಯರ್ಥ ಪ್ರಯತ್ನವನ್ನು ಬಿಡು. ನಾವದಕ್ಕೆ ಅವಕಾಶವನ್ನು ಕೊಡುವುದಿಲ್ಲ. ಈಗ ನಿನಗಿರುವುದು ಒಂದೇ ದಾರಿ, ಯುದ್ಧ ಭೂಮಿಗೆ ಬಂದು ರಾಮನೊಂದಿಗೆ ಹೋರಾಡು. ಹ್ಮ್.
ಮಹಾರಾಣಿ, ಪ್ರಭುಗಳು ನಿಮ್ಮ ಪುತ್ರ ಇಂದ್ರಜಿತುವಿನಂತೆ ಹೋಮ ಮಾಡಿ ಶಕ್ತಿ ಪಡೆಯಲು ಪ್ರಯತ್ನಿಸಿದರಂತೆ.
ಏನು, ಹೋಮವೇ?
ಹೌದು ಮಹಾರಾಣಿ, ಒಂದು ಏಕಾಂತ ಸ್ಥಳದಲ್ಲಿ ಅವರು ಹೋಮ ಮಾಡುತ್ತಿದ್ದರಂತೆ.
ಸಖಿ, ನನ್ನ ಮಗನ ಹೋಮವನ್ನು ತಡೆದು lakshmana ಅವನನ್ನು ಕೊಂದನಲ್ಲವೇ?
ಹೌದು ಮಹಾರಾಣಿ, ಈಗ ಅಂಗದ ವಾನರರೊಂದಿಗೆ ಹೋಗಿ ಪ್ರಭುಗಳ ಹೋಮವನ್ನು ಧ್ವಂಸ ಮಾಡಿದನಂತೆ.
ಅಂದರೆ ಪ್ರಭುಗಳು ಮಾಡುತ್ತಿದ್ದ ಹೋಮ ಪೂರ್ಣಗೊಳ್ಳಲಿಲ್ಲವೇ?
ಇಲ್ಲ ಮಹಾರಾಣಿ.
ಮೇಘನಾದನ ಹೋಮವು ಪೂರ್ಣಗೊಳ್ಳಲಿಲ್ಲ, ಪ್ರಭುಗಳ ಹೋಮವು ಪೂರ್ಣವಾಗಲಿಲ್ಲ. ಪುತ್ರನಿಗೆ ಒದಗಿದಂತೆ ಪ್ರಭುಗಳಿಗೂ ಆಪತ್ತು ಸಂಭವಿಸುವಂತಿದೆ ಸಖಿ. ಈಗ ಅವರು ಯುದ್ಧ ಮಾಡದಿರುವುದೇ ಒಳ್ಳೆಯದು. ಅವರೀಗ ಎಲ್ಲಿದ್ದಾರೆ ಸಖಿ?
ಸದ್ಯದಲ್ಲಿ ಅರಮನೆಯಲ್ಲಿದ್ದಾರೆ ಮಹಾರಾಣಿ.
ನಾನು ಈಗಲೇ ಹೋಗಿ ಸರ್ವ ಪ್ರಯತ್ನಗಳನ್ನು ಮಾಡಿ ಪ್ರಭುಗಳನ್ನು ತಡೆಯುತ್ತೇನೆ. ಪ್ರಭು, ನೀವು ಮಾಡುತ್ತಿದ್ದ ಹೋಮವನ್ನು ಆ ವಾನರರು ಅಡ್ಡಿಪಡಿಸಿದರಂತೆ.
ಅದಕ್ಕೆ ಅಯ್ಯೋ ಎನ್ನಲು ಬಂದೆಯಾ?
ಇಲ್ಲ ಪ್ರಭು, ನಿಮಗೆ ಸಾಂತ್ವನ ಹೇಳಲು ಬಂದೆ.
ಆ, ನೀನೇನು ಸಮಾಧಾನ ಹೇಳುವೆ ಎಂದು ನನಗೆ ಗೊತ್ತಿದೆ. ಮತ್ತದನ್ನೇ ಹೇಳಿ ನನ್ನ ಅಶಾಂತಿಯನ್ನು ಕೆರಳಿಸದೆ ಸುಮ್ಮನೆ ತೆಪ್ಪಗಿದ್ದರೆ ಸಾಕು.
ಈ ಕೋಪ, ತಾಪ, ಹಠ ಎಲ್ಲ ಏಕೆ ಪ್ರಭು? ಶಾಂತ ಮನಸ್ಸಿನಿಂದ ಯೋಚಿಸಿ. ಆಗಿರುವ ಅನರ್ಥಗಳನ್ನು ನೆನೆದು ಮುಂದಾಗಬಹುದಾದ ಆಪತ್ತುಗಳನ್ನು ಯೋಚಿಸಿ. ರಾಮನೊಂದಿಗೆ ಈ ಯುದ್ಧ ಸಮಂಜಸವಲ್ಲ ಪ್ರಭು.
ಏಕೆ ಸಮಂಜಸವಲ್ಲ? ನಾನೇನು ಅವನಿಗಿಂತ ಅಲ್ಪನೇ, ಶೌರ್ಯಹೀನನೇ? ಆ?
ಅದನ್ನು ವಿಮರ್ಶೆ ಮಾಡುವಷ್ಟು ಶಕ್ತಿ ನನಗಿಲ್ಲ ಪ್ರಭು. ಪ್ರಭು, lakshmana ನು ಹಾಕಿದ ಒಂದು ಗೆರೆಯನ್ನು ದಾಟುವುದು ನಿಮ್ಮಿಂದಾಗಲಿಲ್ಲ. ರಾಮದೂತನೇ ಎಷ್ಟೋ ಮಹಾಕಾರ್ಯಗಳನ್ನು ಮಾಡಿದ. ಅಂಥ ರಾಮನ ಮೇಲೆ ಈ ಯುದ್ಧವನ್ನು ಗೆಲ್ಲಲು ಸಾಧ್ಯವೇ?